Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ಸಂಕ್ರಾಂತಿ ಹಬ್ಬದ ಲಾಗು. ಏನಪ್ಪ ಒಂದು ತಿಂಗಳೇ ಆಯಿತು, ಇಷ್ಟು ದಿನ ಆದಮೇಲೆ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಬೇಡಿ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಹಾಗಾಗಿ ನನಗೆ ವಿಡಿಯೋ ಹಾಕೋದಕ್ಕೆ ಆಗಿರಲಿಲ್ಲ. ಗಂಟ್ಲು ಕಟ್ಕೊಂಡ್ಬಿಟ್ಟು ಅದು ವಾಯ್ಸೇ ಬರ್ತಾ ಇರಲಿಲ್ಲ ನನಗೆ. ಒಂದು ವೀಕ್ ಕೂಡ ನಾನು ತುಂಬಾ ಶುಂಠಿ ಟೀ ಇದೆಲ್ಲ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಹಾಸ್ಪಿಟಲ್ಗೆಲ್ಲ ಹೋಗಿ ಅದಾದ ನಂತರನೇ ನನಗೆ ಸ್ವಲ್ಪ ಸ್ವಲ್ಪನೇ ವಾಯ್ಸ್ ಬಂದಿದ್ದು. ಅಷ್ಟು ಗಂಟ್ಲು ಕಟ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಇಷ್ಟು ಲೇಟಾಗಿ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಹಾಗೆ ಬೋರ್ಡ್ ಕೂಡ ತುಂಬಾ ಬರ್ತಾಯಿತ್ತು. ಕೆಲಸದ ನಡುವೆ ಆ ಬೋರ್ಡ್ ಮಾಡಿಕೊಂಡು ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ನನಗೆ ಸಮಯ ಸಿಕ್ಕಿರಲಿಲ್ಲ. ಅದಕ್ಕೆ ಇಷ್ಟು ಲೇಟಾಗಿ ಹಾಕ್ತಾಯಿದ್ದೀನಿ. ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಸುಮ್ಮನೆ ಹಾಗೇ ಡಿಲೀಟ್ ಮಾಡಬೇಕಲ್ಲ ಅಂದ್ಬಿಟ್ಟು ಏನೋ ಇರಲಿ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಪ್ಪು ತಿಳಿಬೇಡಿ. ಮೊದಲಿಗೆ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆನೇ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಿಗ್ಗೆ ಹೋಟೆಲಿಂದ ನಾಷ್ಟನ ತರಿಸ್ಕೊಂಡಿದ್ದೆ, ಹಾಗಾಗಿ ನಾಷ್ಟ ವಿಡಿಯೋ ಏನೋ ಅಪ್ಲೋಡ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಸಾಯಂಕಾಲ ಆಗೋದಕ್ಕೆ ಅಡುಗೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಒಂದು ಮಧ್ಯಾಹ್ನದಂಗೆ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ನಾನು ಇಬ್ಬರೇ ಇದ್ರೂ ಪರವಾಗಿಲ್ಲ, ಏನೆಲ್ಲ ಅಡುಗೆ ಮಾಡಬೇಕು ಹಬ್ಬಗಳಲ್ಲಿ ಆ ಅಡುಗೆಗಳು ಕಂಪಲ್ಸರಿ ಮಿಸ್ ಮಾಡ್ದಿರ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಕಡಿಮೆಲೇ ಅಡುಗೆನ ಮಾಡ್ಕೊಳ್ತೀನಿ. ಹಾಗೆಯೇ ಕಡಲೆಕಾಯಿ ಹಾಗೆ ಅವರೆಕಾಯಿ ಮತ್ತು ಗೆಣಸನ್ನ ಎಲ್ಲ ಬೇಯಿಸ್ಕೊಂಡಾಯಿತು. ನೆಕ್ಸ್ಟು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನಾನು ಆಲ್ಮೋಸ್ಟ್ ಹಬ್ಬಗಳಲ್ಲಿ ಜಾಸ್ತಿ ಒಬ್ಬಟ್ಟನ್ನೇ ಮಾಡೋದು, ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಒಬ್ಬಟ್ಟಂದರೆ ತುಂಬಾ ಇಷ್ಟ. ಅವರು ಇಷ್ಟಪಟ್ಟು ತಿನ್ನೋದೇ ಅದೊಂದು. ಅದ್ರ ಜೊತೆಗೆ ತರಕಾರಿ ಪಲ್ಯ ಮಾಡಿರಬೇಕು. ಹಾಗಾಗಿ ತರಕಾರಿ ಪಲ್ಯ, ಇನ್ನು ಅನ್ನ ಸಾಂಬಾರು ಮತ್ತು ಒಬ್ಬಟ್ಟನ್ನ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಏನಾದರೂ ಬೇಕು ಅಂದರೆ ಸೈಡ್ಸ್ ಏನಾದರೂ ಮಾಡ್ಕೊಳ್ತೀನಿ ಅಷ್ಟೇ. ಇದಕ್ಕೂ ಅಷ್ಟೇ ಬೇರೆ ಏನು ಮಾಡೋದು ಅಂತೇಳ್ಬಿಟ್ಟು ಪೊಂಗಲೆಲ್ಲ ತಿನ್ನೋದಿಲ್ಲ ಅವರು, ಅದಕ್ಕೋಸ್ಕರ ಮಾಮೂಲಾಗಿ ಅಡುಗೆನೇ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಏನಾದರೂ ಮಾಡಬೇಕು ಅಂದರೆ ಇದೇ ಪ್ರೊಸೀಜರಲ್ಲಿ ನಾನು ಒಬ್ಬಟ್ಟು ಮಾಡೋದು. ಫಸ್ಟಿಗೆ ಬೆಲ್ಲನ ಕರಗಿಸ್ಕೊಂಡು ಅದಾದ ನಂತರ ಕಾಳನ್ನ ಬೇಯಿಸ್ಕೊಂಡಿರ್ತೀನಲ್ಲ, ಕಡಲೆ ಬೇಳೆಯಿಂದ ಒಬ್ಬಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದೆರಡು ದಿನ ಇಟ್ಟು ತಿನ್ಬೋದು. ಬೇಳೆ ಒಬ್ಬಟ್ಟು ಬೇಗನೆ ಹಾಳಾಗ್ಬಿಡುತ್ತೆ. ಇದು ಒಂದೆರಡು ದಿನ ಇಟ್ಕೊಂಡು ತಿನ್ಬೋದು. ಅದು ಅಲ್ಲದೆ ಈ ರೀತಿ ಮಾಡಿಕೊಂಡ್ರೆ ಒಂದು ತ್ರೀ ಡೇಸ್ ಫೋರ್ ಡೇಸ್ ಇಟ್ಕೊಂಡು ತಿನ್ಬೋದು. ಇನ್ನು ನೆಕ್ಸ್ಟು ಎಳ್ಬೀರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಡಲೆಕಾಯಿ ಬೀಜ ಮತ್ತು ಕಡಲೆ ಕಡಲೆ ಅಂತೂ ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಜಸ್ಟು ನಾನು ಸ್ವಲ್ಪ ಅದು ಗರ್ಮಾಗಿರಲಿಲ್ಲ ಅಂತ ಹೇಳಿಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದಿದ್ದಷ್ಟೇ. ಇನ್ನು ಎಲ್ಲದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಒಬ್ಬಟ್ಟು ಹೂರ್ಣನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಣ್ಣದಾಗೆ ರುಬ್ಬಿಟ್ಕೊಳ್ಳೋದ್ರಿಂದ ನಾವು ತೆಳುವಾಗೆ ತಟ್ಟೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಕ್ವಾಂಟಿಟಿನ ಹಾಕ್ಕೊಂಡು ಜಾರ್ನಲ್ಲಿ ರುಬ್ಬಿಟ್ಕೊಳ್ತಾ ಇದ್ದೀನಿ. ಎಳ್ಬೀರು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲ ಆದ ಕೂಡಲೇ ನನ್ನ ಹಸ್ಬೆಂಡ್ಗೆ ಪೂಜೆ ಮಾಡೋದಕ್ಕೆ ಹೇಳಿದೆ. ಹಾಗಾಗಿ ಎಲ್ಲದನ್ನು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ವಿಶೇಷ. ನಿಮ್ಮ ಮನೇಲೂ ಕೂಡ ಹೀಗೆ ಮಾಡಿಕೊಂಡ್ರೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬಿಲೇಟೆಡ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮತ್ತು ಕಮೆಂಟು ಹಾಕೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.